ಶಾಲಾ ಬಸ್ ಹಾಗೂ ಬೈಕ್ ನಡುವೆ ಅಪಘಾತ, ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವು. ಬೆಂಗಳೂರು ಮೈಸೂರು ಹಳೆಯ ಹೆದ್ದಾರಿ ramanagara ಚನ್ನಪಟ್ಟಣ ನಡುವಿನ ಜಾನಪದ ಲೋಕದ ಬಳಿ ಇರುವ ಬಿಜಿಎಸ್ ಶಾಲೆಯ ಬಳಿ ಭೀಕರ ಅಪಘಾತವಾಗಿದ್ದು, ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ಜರುಗಿದೆ. ಬಿಜಿಎಸ್ ಶಾಲೆಯ K A fifty three A three nine seven eight ಎಂಬ ನೋಂದಣಿ ಸಂಖ್ಯೆಯ ಬಸ್ ವಿದ್ಯಾರ್ಥಿಗಳನ್ನು ತುಂಬಿಕೊಂಡು ಶಾಲೆಗೆ ತೆರಳುವಾಗ ತಿರುವು ಪಡೆಯುವ ವೇಳೆ ಮೈಸೂರು ಕಡೆಯಿಂದ ಬೆಂಗಳೂರು ಕಡೆಗೆ K A forty one E X nine six eight three ಎಂಬ ನೋಂದಣಿ ಸಂಖ್ಯೆಯ ನೂತನ ಯಮಹಾ ಬೈಕ್ ಸವಾರ ಬಂದಿದ್ದಾನೆ. ತಿರುವು ಪಡೆಯುತ್ತಿದ್ದ ಶಾಲಾ ವಾಹನಕ್ಕೆ ಬೈಕ್ ಸವಾರ ನೇರವಾಗಿ ಬಂದು ವ್ಯಾನ್ನ ಎಡಭಾಗದ ಮುಂಭಾಗಕ್ಕೆ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಚಿಂದಿಯಾಗಿದ್ದು, ಸವಾರನ ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ರಕ್ತ ಸೋರಿಕೆಯಾಗಿ ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಇಲ್ಲಿ ಡಿಸಿಯವರ ನಿವಾಸ, ಜಿಲ್ಲಾ ಅರಣ್ಯ ಇಲಾಖೆ ಕಚೇರಿ, ಉದ್ಯಾನವನ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ಜನಪದ ಲೋಕ ಹಾಗೂ ಇತ್ತೀಚೆಗೆ ಮದುವೆ ಮಂಟಪಗಳು ಹೆಚ್ಚಾಗಿದ್ದು ಜನರ ಓಡಾಟವೂ ಹೆಚ್ಚಿದೆ. ಈ ಜಾಗದಲ್ಲಿ ಹಂಪ್ಸ್ ಇಲ್ಲದಿರುವುದು ಹಾಗೂ ಶಾಲಾ ಬಸ್ಸುಗಳು ತಿರುವು ಪಡೆಯುವ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳು ಸಿಗ್ನಲ್ ನೀಡದಿರುವುದರಿಂದ ಅಪಘಾತಗಳು ಸಂಭವಿಸುತ್ತಿವೆ. ಶಾಲೆಯವರು ಈ ತಿರುವಿನಲ್ಲಿ ಹಂಪ್ಸ್ ಹಾಕಿಸುವುದರ ಜೊತೆಗೆ ಕನಿಷ್ಠ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ಗಳನ್ನು ನಿಯೋಜಿಸಬೇಕೆಂದು ಸ್ಥಳದಲ್ಲಿದ್ದ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಒತ್ತಾಯಿಸಿದ ಘಟನೆಯೂ ಜರುಗಿತು.
ಇವನ್ ಬಂದು ಹೊಡ್ಕೊಂಡವನ ಅಷ್ಟೇ. ನೋಡ್ಕೊಳ್ಳಿಲ್ಲ ಅವನು. ಟೋಟಲ್ ಬಸ್
ಬೈಕ್ ಸವಾರ ಮೃತಪಟ್ಟ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಈ ವಿಷಯ ತಿಳಿದ ramanagara ಟ್ರಾಫಿಕ್ ಪೊಲೀಸರು ಬಂದು ಸ್ಥಳ ಪರಿಶೀಲಿಸಿ ಶವವನ್ನು ಆಂಬ್ಯುಲೆನ್ಸ್ ಮೂಲಕ ramanagara ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ಸಾಗಿಸಿ ನಜ್ಜುಗುಜ್ಜಾಗಿದ್ದ ಬೈಕನ್ನು ಟ್ರಾಫಿಕ್ ಪೊಲೀಸ್ ಠಾಣೆಗೆ ಕೊಂಡೊಯ್ದಿದ್ದಾರೆ. ಮೃತಪಟ್ಟ ಬೈಕ್ ಸವಾರ ಹೆಲ್ಮೆಟ್ ಹಾಕಿದ್ದರೆ ಆತ ಮರಣ ಹೊಂದುತ್ತಿರಲಿಲ್ಲ ಎಂಬುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಈತ ಬೆಂಗಳೂರಿನ ಹೊಸಕೆರೆಹಳ್ಳಿ ನಿವಾಸಿ ಎಂಬುದು ಸದ್ಯದ ಮಾಹಿತಿಯಾಗಿದೆ. ಸಂಬಂಧಿಸಿದವರು ramanagara ಟ್ರಾಫಿಕ್ ಪೊಲೀಸರು ಅಥವಾ ramanagara ಜಿಲ್ಲಾಸ್ಪತ್ರೆಯಲ್ಲಿ ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ.
ಆ ಬಸ್ಸಾ? ಸ್ಕೂಲ್ ಬಸ್ಸು.
ಇರಬೇಕು ಇಲ್ಲ, ಮೋಸ್ಟ್ಲಿ ಡೆಡ್.